ಇದು ಅಚ್ಚಕ್ಕನ ಮನೆಯಿಂದ ತಂದ ಪಪ್ಪ. ಇದು ಡಿಫ್ರೆಂಟ್ ಕಲರ್, ನಿಮಗೆ ಇದರಲ್ಲಿ ಗೊತ್ತಾಗ್ಲಿಕ್ಕಿಲ್ಲ, ಫೋನಲ್ಲಿ ಡಿಫ್ರೆಂಟ್ ಕಲರ್ ಬರ್ತದೆ ಇದು. ಸೀತಾಫಲ ಮಾಡ್ತೀಯಾ? ಎಂತ ಮಾಡ್ತೀಯ ಪಡಿ? ಅದೇ ನೋಡಿ, ಅದು ವೀಳ್ಯದೆಲೆ ಜರಡ ಅಂತ ಹೇಳ್ತಾರಲ್ಲ ಅದೇ. ಈ ನೆಲ ಗುಲಾಬಿ ಉಂಟಲ್ಲ, ಬೀಜ ಆಗಿ ಗಿಡ ಆಗ್ತದಲ್ಲ ಚಿಕ್ಕ ಇರುವಾಗ ಸ್ಟೈಲಿಗೆ ಅಂತಂದರೆ. ಮುಂಚೆ ಈ ಥರದ್ದು ಅಮ್ಮನವರಲ್ಲಿ ನೋಡಿ, ಎಂತ ಹೇಳುದು ಇದಕ್ಕೆ? Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದು ಕೆಲಸ ಎಲ್ಲ ಆಯಿತು. ನಾನು ವರ್ಕರ್ಸ್ ಬರ್ತಾರೆ ಅಂತ ಕಾಯ್ತಿದ್ದೆ. ಇವತ್ತು ಒಬ್ಬರೇ ಬರೋದು ಅಂತ ಹೇಳಿದ್ದು, ಮೇಸ್ತ್ರಿ ಅವರು ಇದ್ದಾರಲ್ಲ ಅವರೊಬ್ಬರು ಬರ್ತಾರೆ ಅಂತ. ಅವರು ಬಂದಮೇಲೆ ನಾನು ತಿಂಡಿ ಅಂತ ಇದ್ದರು ಪ್ರಿಪೇರ್ ಮಾಡೋದು, ಇಲ್ಲ ಅಂತ ಹೇಳಿದರೆ ತುಂಬ ಮಾಡಿ ವೇಸ್ಟ್ ಆಗ್ತದಲ್ಲ. ಹಾಗೆ ಈಗೊಮ್ಮೆ ದನಗಳನ್ನೊಂದು ಸ್ನಾನ ಮಾಡಿಸಿ ಹೊರಗೆ ಬಿಡಬೇಕು. ನಿನ್ನೆ ಮಾಡಿಸ್ಲಿಲ್ಲ. ಮತ್ತು ಒಬ್ಬರು ಹೇಳಿದ್ರಿ, ದಿವಸಾಲು ಸ್ನಾನ ಮಾಡಿಸ್ತೀರಲ್ಲ ನೀವು ಗ್ರೇಟ್ ಅಂತ. ಇಲ್ಲ, ನಾನು ದಿವಸಾಲು ಸ್ನಾನ ಮಾಡಿಸೋದಿಲ್ಲ. ನನಗೆ ಹೆಲ್ತ್ ಪ್ರಾಬ್ಲಮ್ ಎಲ್ಲ ಇದ್ದರೆ 4-5 ದಿವಸ ಕೂಡ ಬಾಕಿ ಆಗ್ತದೆ. ಮತ್ತು ತುಂಬ ಸೆಗಣಿ ಇರ್ತದಲ್ಲ, ಆವಾಗ ಸ್ನಾನ ಮಾಡಿಸ್ತೇನೆ. ನಮ್ಮದು ಹಟ್ಟಿಯಲ್ಲಿ ಇದು ಹಾಕ್ತೇವಲ್ಲ, ಸಗಣಿ ತೆಗೆಯೋದು, ಗುಡಿಸುವ ಹಟ್ಟಿ ಅಲ್ಲ ನಮ್ಮದು. ಬಜಾವು ಹಾಕಿ ಅದರ ಮೇಲೆ ಸಗಣಿ ಹಾಕಿ ಅದು ಗೊಬ್ಬರ ಆಗುವಂಥ ಹಟ್ಟಿ ಅಲ್ಲ. ಹಾಗಾಗಿ ನಾನು 2 ದಿವಸಕ್ಕೊಮ್ಮೆ ಸ್ನಾನ ಮಾಡಿಸ್ತೇನೆ. ನಾನು ಲಾಸ್ಟ್ ಇಯರ್ ವ್ಲಾಗ್ ಮಾಡ್ತಿರ್ಲಿಲ್ಲಲ್ಲ, ಆ ಟೈಮಲ್ಲಿ ಡೈಲಿ ಸ್ನಾನ ಮಾಡಿಸ್ತಿದ್ದೆ ಆಯಿತಾ. ನನಗೆ ಅಷ್ಟು ಸ್ಟ್ರೆಂತ್ ಎಲ್ಲಿತ್ತು ಅಂತ ಅನಿಸ್ತದೆ. ಇವಾಗಂತೂ ಡೈಲಿ ನನಗೆ ಸ್ನಾನ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ನನಗೆ ಹೆಲ್ತ್ ಪ್ರಾಬ್ಲಮ್ ಇರುವಾಗಂತೂ 2-3 ದಿವಸ ಬಾಕಿ ಆಗ್ತದೆ. ಇಲ್ಲಾಂದರೆ ಇವಾಗ ನಿನ್ನೆ ಸ್ನಾನ ಮಾಡಿಸ್ಲಿಲ್ಲ ಅಂದರೆ ಇವತ್ತು ಮಾಡಿಸೋದು, ಇವತ್ತು ಆದರೆ ನಾಳೆ ಇಲ್ಲ ನಾಡಿದ್ದು ಹಾಗೆ ಸ್ನಾನ ಮಾಡಿಸೋದು. ದಿವಸ ಒಂದು ದಿವಸ ಬಿಟ್ಟು ಒಂದು ದಿವಸ ಹಾಗೆ ಹಾಗೆ ಡೈಲಿ ಮಾಡಿಸೋದಿಲ್ಲ. ನಾನು ಅಷ್ಟು ದೊಡ್ಡ ಗ್ರೇಟ್ ಪರ್ಸನ್ ಅಲ್ಲ. ಅಮ್ಮನನ್ನು ಕರ್ಕೊಂಡು ಬಂದಾಯಿತು. ಅವಳನ್ನೊಂದು ಸ್ನಾನ ಮಾಡಿಸಿ ಬಿಡುವ, ಮತ್ತು ಪುಟಕನನ್ನು ಸ್ನಾನ ಮಾಡಿಸ್ಬೇಕು. ಟಿಂಕಿ ಕೂರ ಇಲ್ಲೇ ಇದ್ದಾರೆ. ಸ್ನಾನ ಮಾಡಿಸಿ ಆಯಿತು. ನಾನು ಸ್ನಾನ ಮಾಡಿಸೋ ಬ್ರಷಲ್ಲಿ ನೋಡಿ, ಎಂತ ಹೇಳುದು ಇದಕ್ಕೆ, ಹಲ್ಲೆ ಇದು ಮರಿಯ ಅಂತ ಸೇವ್ ಮಾಡುವ ಅದನ್ನು. ಪಾಪ ನೀರಲ್ಲಿ ಉಂಟು. ಹೋಗಾಚೆ, ಭೂಮಿ ಬಂತು ಹೋಗು. ಭೂಮಿಗೆ ಬಿಟ್ಟೆ, ಹೋಯ್ತು ಇನ್ನದ್ರ ಮರಿ. ಎಂಥದ್ದು ಮರಿ ಅಂತ ನನಗೂ ಗೊತ್ತಿಲ್ಲ ಇದು. ಇವಳದು ಸ್ನಾನ ಆಯಿತು, ಇನ್ನು ಬಿಡುದು. ಇವತ್ತು ಕೂಡ ಮೆಷಿನಿಂಗ್ ಇದು ವರ್ಕ್ ನಡೀತಾ ಉಂಟು. ಅಮ್ಮು ಹೋಗಿ ಆಯಿತು, ಅಮ್ಮು ನಾನು ಬಿಟ್ಟಿದ್ದೇನೆ. ಇವಳೊಟ್ಟಿಗೆ ಇನ್ನು ಮಂಗು ಮತ್ತು ವಿಷ್ಣುನ ಕರ್ಕೊಂಡು ಹೋಗಬೇಕು. ದನಗಳನ್ನು ಇವತ್ತು ತೋಟದ ಹತ್ರ ಹೊಳೆ ಉಂಟಲ್ಲ, ಅಲ್ಲಿ ಕಟ್ಟಿ ಹಾಕಿದ್ದು. ಬಿಟ್ಟಿಗೆ ನೋಡಿ ತುಂಬ ಹುಲ್ಲುಂಟು.
ಇಲ್ಲಿದ್ದಾನೆ ಅಮ್ಮ, ಇಲ್ಲಿದ್ದಾಳೆ ಒಂದು ಮಂಗು ಅಲ್ಲಿದ್ದಾಳೆ, ಅದರ ಒಳಗಡೆ ಪುಟ್ಟಕ್ಕ ಇದ್ದಾಳೆ. ಇಲ್ಲಿ ಹೇಗೆ ಆದರೆ ತೋಟ ನನಗೆ ಬದಲಿಸಲಿಕ್ಕೆ ಬರಲಿಕ್ಕೆ ಈಸಿ ಆಗ್ತದೆ. ಈ ನೀರಲ್ಲಿ ಒಂದು ಹೂ ತೇಲ್ತಾ ಉಂಟು ನೋಡಿ. ಇದನ್ನು ಮುಂಚೆ ನಾವು ಕಿವಿಗೆ ಇಡ್ತಿದ್ದೆವು ಆಯಿತಾ, ಚಿಕ್ಕ ಇರುವಾಗ ಸ್ಟೈಲಿಗೆ ಅಂತಂದರೆ. ಮುಂಚೆ ಈ ಥರದ್ದು ಅಮ್ಮನವರೆಲ್ಲ ಇಯರಿಂಗ್ ಹಾಕ್ತಾ ಇದ್ರು ರೌಂಡಿದು, ನಾವು ಇದನ್ನು ಇಡ್ತಿದ್ವಿ ಕಿವಿಗೆ. ತುಂಬ ನೀರಲ್ಲೆಲ್ಲ ಸಿಗ್ತಿತ್ತು, ದಾರಿಯಲ್ಲಿ ಹೋಗುವಾಗೆಲ್ಲ ಸಿಗ್ತಿತ್ತು. ಬ್ಯೂಟಿಫುಲ್ ಫ್ಲವರ್ ಮಾತ್ರ ಇದು. ಅದು ಈ ಟೈಮಲ್ಲಿ ಮಾತ್ರ ಆಗೋದು ನೋಡಿ. ನೀರಲ್ಲೆಲ್ಲ ಉಂಟು, ಇನ್ನು ನೀರಲ್ಲಿ ತುಂಬ ಬೀಳ್ತಿರ್ತದೆ ಇದು. ಸ್ನಾನ ಮಾಡಿಸಿದೆಲ್ಲ ಅಲ್ಲಿ ನೀರಲ್ಲಿ ಇವ ನೋಡಿ. ನನ್ನೊಟ್ಟಿಗೆ ತೋಟಕ್ಕೆ ಬಂದಿದ್ದರೆ ಅಲ್ಲೇ ಫ್ರೆಶ್ ನೀರಿತ್ತು, ಹೊಳೆಗೆ ಬಂದಿದ್ದರೆ ಅಲ್ಲೂ ಫ್ರೆಶ್ ನೀರಿತ್ತು. ಇದು ಬೇಕಾ ಇವನಿಗೆ? ಚಳಿ ಇನ್ನೂ ಕೂಡ ಬಿಡಲಿಲ್ಲ. ಖುಷಿ ನೋಡಿ, ಖುಷಿ ಕೂರ. ನನ್ನ ವ್ಲಾಗಿಗೆ ಮಾತ್ರ ಒಳ್ಳೆ ಸಪೋರ್ಟ್ ಮಾಡ್ತಾರೆ ಇವರಿಬ್ಬರು. ಈ ನೆಲ ಗುಲಾಬಿ ಉಂಟಲ್ಲ, ಬೀಜ ಆಗಿ ಗಿಡ ಆಗ್ತದಲ್ಲ ಚಿಕ್ಕದು, ಅದನ್ನು ನಾನು ನೆಟ್ಟದ್ದು ಇಲ್ಲಿ ತಂದು. ಅದರಲ್ಲಿ ಮೊದಲ ಹೂವಾಗಿದೆ. ಅಂದರೆ ಇದು ಗಿಡದಿಂದಲೇ ಕಟ್ ಮಾಡಿ ನೆಟ್ಟದಲ್ಲ, ಚಿಕ್ಕ ಗಿಡ ಬೆಳೆದದನ್ನು ತಂದು ನಾನು ಹೂವಿನ ಸಾಲಲ್ಲಿ ನೆಟ್ಟದ್ದು. ಹಾಗೆ ಇದು ಕೂಡ ಹಾಗೇನೆ, ಇದನ್ನು ಕೂಡ ಚಿಕ್ಕ ಗಿಡ ಇತ್ತು, ಅದರ ಕೆಳಗಡೆ ದೊಡ್ಡ ಗಿಡದ ಕೆಳಗಡೆ ಎಲ್ಲ ಚಿಕ್ಕ ಚಿಕ್ಕ ಗಿಡ ಇತ್ತು, ಹರಿವೆ ಗಿಡದಾಗೆ, ಅದನ್ನು ನೆಟ್ಟದ್ದು. ಅದರಲ್ಲಿ ಸಹ ಹೂವಾಗಿದೆ, ಒಟ್ಟೊಟ್ಟಿಗೆ ಹೂವಾಗಿದೆ. ಹಾಗೆ ನಾನು ಈ ಹೂವಿನ ಸಾಲಲ್ಲೆಲ್ಲ ನೆಲ ಗುಲಾಬಿ ನೆಡ್ತಿದ್ದೇನೆ, ಹರಡಲಿ ಅಂತ. ಇಲ್ಲಿ ಒಂದುಂಟು, ಇಲ್ಲಿ ಒಂದುಂಟು. ನೆಲದಲ್ಲಿ ನೆಟ್ಟರೆ ಒಳ್ಳೆಯದಾಗ್ತದೆ ಮಾತ್ರ ನೆಲ ಗುಲಾಬಿ. ಅಪ್ಪಂದು ಫ್ರೆಂಡ್ ಅವಳು. ಅಪ್ಪ ಎಲ್ಲಿರ್ತಾಳೆ ಅಲ್ಲಿ ಇವಳಿರ್ತಾಳೆ. ಗುಂಡಮ್ಮ ಗುಂಜಮ್ಮ ಎಲ್ಲ ತಿಂದಾಯಿತು. ಇವತ್ತು ಮೇಸ್ತ್ರಿ ಒಬ್ಬರೇ, ಅವರಿಗೆ ಸಹ ತಿಂಡಿ ಕೊಟ್ಟಾಯಿತು. ಇನ್ನು ನಾನು ಬಟ್ಟೆ ವಾಶ್ ಮಾಡಲಿಕ್ಕೆ ಹೋಗ್ತಿದ್ದೇನೆ. ಬಟ್ಟೆ ಮತ್ತು ವರ್ಷ ಕೋಲಿದು ಬಟ್ಟೆ ಉಂಟಲ್ಲ ಅದು, ಕೆಲವು ಕೈ ಬಟ್ಟೆ ಎಲ್ಲ ಉಂಟು, ಅಪ್ಪನ ಬಟ್ಟೆ ಉಂಟು, ಎಲ್ಲರದ್ದು ವಾಶ್ ಮಾಡಿ ತಗೊಂಡು ಬರಬೇಕು. ಹಾಗೆ ನಾನು ನಿನ್ನೆ ಬಂದಿರಲಿಲ್ಲ ವಾಶ್ ಮಾಡಲಿಕ್ಕೆ, ಟೈಮ್ ಇರಲಿಲ್ಲ ಅಂತ. ನಿನ್ನೆ ಗೊತ್ತುಂಟಲ್ಲ, ಅಯ್ಯೋ ಅಲ್ಲಿ ಹೋಗಿ ಬರುವಷ್ಟರಲ್ಲೇ ಲೇಟಾಗಿತ್ತು. ಹಾಗೆ ಈಗೊಮ್ಮೆ ವಾಶ್ ಮಾಡಿ ತಗೊಂಡೋಗಬೇಕು. ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು. ದೀಪಿ ಬಂದಿದ್ಲು ನನ್ನೊಟ್ಟಿಗೆ, ಪಡಿ ಕೂಡ ಬಂದಿದ್ದ. ಪಡಿ ಪುರ್ ಪಡಿ ಕೂಡ ಬಂದಿದ್ದ ನೋಡಿ. ಇವರಿಬ್ಬರು ಬಂದೇ ಬಂದಿದ್ದರು, ಬಂದೇ ಬರ್ತಾರೆ ನನ್ನೊಟ್ಟಿಗೆ. ಎಲ್ಲಿ ಹೋದರು ಆಟಾಡ್ತಾ ಇದ್ರು ಇಷ್ಟೊತ್ತು ಇಬ್ಬರು ಕೂಡ. ಇವಳು ಈಚೆ ಇದ್ದಾಳೆ, ನೀರಿಂದ ಆಚೆ ಅವನು ಇದ್ದಾನೆ. ಪುರ್ರು ಹೋಗುವ ಮನೆಗೆ.
ಹೋಗುವ ಇನ್ನು ಮನೆಗೆ ಹೋಗುವ. ಮತ್ತೆ ಒಮ್ಮೆ ದನಗಳನ್ನು ಚೇಂಜ್ ಮಾಡ್ಲಿಕ್ಕೆ ಬರಬೇಕು. ಜಂಪ್ ಮಾಡ್ತೀಯಾ? ಎಂತ ಮಾಡ್ತೀಯ ಪಡಿ? ಅದೇ ನೋಡಿ, ಅದು ವೀಳ್ಯದೆಲೆ ಜರಡ ಅಂತ ಹೇಳ್ತಾರಲ್ಲ ಅದೇ. ಅದಲ್ಲಲ್ಲಿ ಉಂಟು ನಮ್ಮ ತೋಟದಲ್ಲಿ. ನಾನು ಹುಲ್ಲೇರುವ ಕೆಲವು ಕಡೆ ಬಿಟ್ಟಿದ್ದೇನೆ ತಿನ್ನಲಿಕ್ಕೆ ಅಂತ. ನಂಗೆ ತಿನ್ನಲಿಕ್ಕೆ ಟೈಮೇ ಇರುವುದಿಲ್ಲ. ಹಾಗೆ ಅದರದ್ದು ಪರಿಮಳ ಚಂದ, ಜರಡ ವೀಳ್ಯದೆಲೆ. ತೋಟದಲ್ಲಿ ಇವ್ರದ್ದು ಉಪಳಾಟ ಚುಬ್ಬಮ್ಮ. ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಿಸ್ಲಿಕ್ಕೆ ಹಾಕಿ ಬಂದು ಈಗ ದನಗಳನ್ನು ಚೇಂಜ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ ನಾನು. ದನಗಳನ್ನು ಚೇಂಜ್ ಮಾಡಿ ಮತ್ತೆ ಮನೆಗೆ ಹೋಗಬೇಕು. ಹಾಗೆ ಸಾಧ್ಯ ಆದರೆ ಇವಾಗ ಮಧ್ಯಾಹ್ನಕ್ಕಿಂತ ಮುಂಚೆ ಹುಲ್ಲೇರಿಯುವ ಅಂತಿದ್ದೇನೆ, ಯಾಕಂದರೆ ಮಧ್ಯಾಹ್ನ ನಂತರ ಸಗಣಿ ನೀರು ತೆಗಿಬೇಕು ಅಂತ. ಹಾಗೆ ತಪ್ಪಿಸ ಇದ್ದಾಳೆ ತೋಟದಲ್ಲಿ, ನನ್ನ ಟ್ರೈಪಾಡ್ ಕಾಯ್ಕೊಂಡು ಅವಳಿದ್ದಾಳೆ. ಟೆಪ್ಪಿ, ಏ ಟೆಪ್ಪಿ, ಅವಳು ಹೆದರ್ದು ಯಾರಿಗೆ ಗೊತ್ತುಂಟು? ಅಲ್ಲಿ ನೋಡಿ ಕೂರ ಇದ್ದಾನೆ, ಅದಕ್ಕೆ ಹೆದರುದವಳು. ಮೊದಲೇ ಹೆದರುವಳು ಇವಳು, ಚಿಕ್ಕವರನ್ನು ಹೆದರಿಸ್ತಾಳೆ. ಜೆಮ್ಮಿ ಜೂಲಿಯನ್ನೆಲ್ಲ ಹೆದರಿಸೋದು ಇವಳೇ. ಓಡಿಸ್ಕೊಂಡು ಹೋಗಿ ಆ ಮರಕ್ಕೆ ಹತ್ತಿಸಿ ಉಪದ್ರ ಮಾಡೋದು. ನೀರಿಗೆ ಹೋಗುಂತ ಗೊತ್ತಾದರೆ ಇವನು ಬಂದೇ ಬರ್ತಾನೆ. ಆಗೊಮ್ಮೆ ಹೋದೆ, ಏನು ಬರ್ತಾನ ಅಂತ, ಬರಲಿಲ್ಲ. ಈಗ ಬಂದ, ದನ ಚೇಂಜ್ ಮಾಡ್ಲಿಕ್ಕೆ ಬಂದೆ ಅಲ್ಲ. ಹಾಗೆ ಇವನು ಇಲ್ಲಿದ್ದಾನಲ್ಲ, ನಾನು ಹುಡುಕಿಕೊಂಡು ಇವರದ್ದು ಕಾಮಿಡಿ ನೋಡಿ ನೀರಲ್ಲಿ ದಾಟಿಕೊಂಡು ಬಂದರು, ಅರ್ಧ ಕಾಲು ಒದ್ದೆ ಮಾಡಿಕೊಂಡು. ಈಕೊಳ್ಳಿ ಇಲ್ಲಿ ನೋಡಿ ಹುಲಿ ಮರಿ. ಯಾರು ಎತ್ಕೊಂಡು ಯಾರು ಹೋಗ್ತಾರೆ ನೀರಿಂದ? ಬೇಕಾ ಇದು ಬರುವ ಕೆಲಸ? ಒಟ್ಟು ಅನ್ನು ಬರ್ತಾಳೆ, ನಾವು ಬರ್ತೇವೆ ಅಂತ ಒಂದು ಖುಷಿ. ಅವಳು ನೋಡಿ ಹೋಗುವ, ನಾನು ಎತ್ಕೊಂಡು ಹೋಗ್ತೇನೆ ಇವರಿಬ್ಬರನ್ನು, ನನ್ನ ಮಕ್ಕಳೆಲ್ಲ. ಗಂಟೆ 12 ಆಯಿತು. ನಾನು ಮನೆಗೆ ಹೋಗಿ ಬಂದು ಅಪ್ಪನಿಗೊಂದು ಚಹಾ ಮಾಡಿಕೊಟ್ಟು, ಅಪ್ಪ ಕತ್ತಿ ಎಲ್ಲ ಮಸ್ತ್ ಕೊಟ್ಟರು. ಈಗ ಹುಲ್ಲಿಗೆ ಹೋಗ್ತಾ ಇದ್ದೇನೆ. ಇವತ್ತು ಸಾಂಬಾರು ಮಾಡಲಿಕ್ಕೆ ಇಲ್ಲ, ಹಾಗಾಗಿ ಹುಲ್ಲು ಮಾಡಿ ಹೋಗುದು ನಾನು. ಹಾಗೆ ಬನ್ನಿ ಹುಲ್ಲಿಗೆ ಹೋಗುವ. ಅಪ್ಪ ಅಡಿಕೆ ಇಕ್ತಾ ಇದ್ದಾರೆ. ನಾನು ಹುಲ್ಲಾದಮೇಲೆ ಅಪ್ಪಂದು 2 ಬಟ್ಟೆ ಬಾಕಿಯಾಗಿತ್ತು, ಮನೆಗೆ ಹೋದ್ಮೇಲೆ ಹೇಳಿದರು ಅದು ಬಟ್ಟೆ 2 ಬಾಕಿಯಾಗಿದೆ ನಂದು, ಅದು ಸಹ ವಾಶ್ ಮಾಡಬೇಕಿತ್ತು ಅಂತ. ಹಾಗೆ ಅದನ್ನು ತಂದಲ್ಲಿ ನೀರಿರುವ ಕಲ್ಲುಂಟಲ್ಲ ಅಲ್ಲಿ ತೋಟದಲ್ಲಿ, ಅಲ್ಲಿ ಹಾಕಿದ್ದೇನೆ. ಇನ್ನು ಹುಲ್ಲಾದಮೇಲೆ ಅದನ್ನು ಸಹ ತೊಳ್ಕೊಂಡು ಹೋಗಬೇಕು.
ನೋಡಿ, ಹುಲ್ಲು ತುಂಬ ಇರುವ ಹಾಗೆ ಕಾಣ್ತದಲ್ಲ, ಆದರೆ ಹುಲ್ಲಿಲ್ಲ ಇಲ್ಲಿ. ಹಾಗೆ ಈಗ ಅಂತೂ ಹುಲ್ಲು ಬೆಳೆಯುವುದೇ ಇಲ್ಲ, ತುಂಬ ಕಷ್ಟ. ಏನೋ ಮಾಡಿ ಹುಲ್ಲು ಹಿರ್ಕೊಂಡು ಹೋಗ್ತೇನೆ, ಒಂದು ಕಟ್ಟಾಗಬೇಕಲ್ಲ ನನಗೆ. ಅಡಿಕೆ ಕುದಪ್ಪ ಫುಲ್ಲಾಯಿತು, ಹುಲ್ಲು ಕಟ್ಟ ಕಟ್ಟಿಟ್ಟು ಬಂದೆ. ಈಗ ನಾನು ತಗೊಂಡೋಗೋದಿಲ್ಲ, ಅಲ್ಲಿ ನಮ್ಮ ಹಟ್ಟಿ ಹತ್ರ ತುಂಬ ಬಿಸಿಲು, ತಗೊಂಡೋದ್ರೆ ಅದು ಸಂಜೆಗೆ ಬಾಡ್ತದೆ, ಒಣಗ್ತದೆ, ಬೇಗ ಬಿಸಿಲಿಗೆ ಒಣಗ್ತದಲ್ಲ. ಹಾಗಾಗಿ ತೋಟದಲ್ಲಿದ್ದರೆ ಚೂರು ತಂಪು ಇರ್ತದೆ ಮತ್ತು ಫ್ರೆಶ್ ಇರ್ತದೆ ಅಂತ ಹೇಳ್ಬೋದು. ಈಗ ಬಟ್ಟೆ ಒಗ್ದೊಂದು ಹೋಗುವ ರಪ್ಪ. ಇವತ್ತು ಮೇಸ್ತ್ರಿ ಒಬ್ಬರು ಇರೋದಲ್ಲ, ಹಾಗಾಗಿ ಅವರು ಊಟ ಮಾಡೋದಿಲ್ಲ ಜಾಸ್ತಿ ಮಧ್ಯಾಹ್ನ ಎಲ್ಲ, ಅವರಿಗೆ ಬೇರೆ ಕಡೆ ಒಂದು ಕಡೆ ಹೋಗ್ಲಿಕ್ಕೆ ಉಂಟಂತೆ. ಹಾಗೆ ಬಟ್ಟೆಯನ್ನು ವಾಶ್ ಮಾಡಿ ಹೋಗ್ತೇನೆ. ಮಧ್ಯಾಹ್ನ ನನ್ನೊಟ್ಟಿಗೆ ಹುಲ್ಲಿಗೆ ಬಂದವರು ಉಂಟಲ್ಲ, ಬರಲೇ ಇಲ್ಲ. ಈಗ ಚಹಾ ಕುಡಿಲಿಕ್ಕೆ ಕರೆದೆ, ಬಂದರು ಇಬ್ರು. ಬನ್ನಿರಾ, ಪುರ್ರ್ ಪುರ್ರ್ ಮುರ್ರ್ ಮುರ್ರ್ ದೀಪಿ. Tea time. ಇವರಿಬ್ಬರಿದ್ದಾರೆ, ನನ್ನಪ್ಪ ಸೀತಾಫಲ ತಿಂತಾ ಇದ್ದಾರೆ, ನನಗೆ ಇಷ್ಟು ಇಟ್ಟಿದ್ದಾರೆ ಸೀತಾಫಲ. ಇವರನ್ನು ಕರ್ಕೊಂಡು ಬಂದೆ, ಎಲ್ಲರೂ ರಸ್ಕ್ ತಿಂತಿದ್ದಾರೆ. ದೀಪಿ ಊಟ ಮಾಡಲಿಕ್ಕೆ ಹೋದ್ಲು ಅನಿಸ್ತದೆ ಒಳಗೆ. ಇರಿತು ಅದನ್ನೆಲ್ಲ ತೆಗ್ದಾಯಿತು. ನನಗೆ ಮಧ್ಯಾಹ್ನ ಮೇಲಿಂದ ಹುಲ್ಲು ತರಲಿಕ್ಕೆ ಇರಲಿಲ್ಲಲ್ಲ, ಹಾಗೆ ಸಗಣಿ ನೀರಿತ್ತು ಅದನ್ನೆಲ್ಲ ತೆಗೆದು ಹೂವಿನ ಗಿಡಕ್ಕೆ, ತರಕಾರಿಗೆ, ತೆಂಗಿನ ಮರ ಬುಡಕ್ಕೆ ಎಲ್ಲಕ್ಕೂ ಹಾಕಿ ಆಯಿತು. ಈಗ ನಂದು ಸ್ಕೂಟಿ ಒಂದು ತೊಳಿಬೇಕು. ಫ್ರೀ ಇದ್ದೇನೆ ನಾನು ಹೇಗೂ. ಸ್ಕೂಟಿ ಇವತ್ತು ತೊಳೆದೇ ಬಿಡಬೇಕು, ಯಾಕಂದರೆ ನನಗೆ ಅದು ಬಾಕಿಯಾಗಿ ಬಿಡ್ತದೆ. ಇವತ್ತೊಂದು ಸ್ನಾನ ಮಾಡಿಸುವ ಅದನ್ನು.
ಸ್ಕೂಟಿ ತೊಳೆದಾಯಿತು, ನನಗೊಂದು ನೆಮ್ಮದಿ ಆಯಿತು. ಇಲ್ಲಾಂದರೆ ಸ್ಕೂಟಿ ತೊಳಿಲಿಲ್ಲ ಸ್ಕೂಟಿ ತೊಳಿಲಿಲ್ಲ ಅಂತ ಯಾವಾಗಲೂ ಅದೊಂದೇ ತಲೆಯಲ್ಲಿ ಇರ್ತಿತ್ತು. ನಂಗೆ ಟೈಮ್ ಇರ್ತಿರಲಿಲ್ಲ. ದನ ಸ್ನಾನ ಮಾಡಿಸೋದು ಆಗುವಾಗ ಇದು ಹೊತ್ತಾಗ್ತದೆ ಅಂತ ಹೇಳಿಬಿಟ್ಟು ಮಾಡ್ತಿರಲಿಲ್ಲ. ಇವತ್ತೊಂದು ಕ್ಲಿಯರಾಗಿ ಸ್ನಾನ ಆಯಿತು ಇದರದ್ದು. ಅಚ್ಚಕ್ಕನ ಮನೆಯಿಂದ ತಂದ ಪಪ್ಪಾಯ ಇದು ಡಿಫ್ರೆಂಟ್ ಕಲರ್, ನಿಮಗೆ ಇದರಲ್ಲಿ ಗೊತ್ತಾಗಲಿಕ್ಕಿಲ್ಲ, ಫೋನಲ್ಲಿ ಡಿಫ್ರೆಂಟ್ ಕಲರ್ ಬರ್ತದೆ. ಇದು ಪೇಟೆಯಲ್ಲೆಲ್ಲ ಸಿಗ್ತದಲ್ಲ ಕಲ್ಲಂಗಡಿ ಕಲರ್ ಇದು. ಆದರೆ ಇಲ್ಲಿ ತಂದಾಗ ಅದು ಚೂರು ಹಾಳಾಗಿತ್ತು, ಚೂರು ಅಂದರೆ ಹೊರಗೆ ಸಿಪ್ಪೆ ಎಲ್ಲ ಏನೋ ಒಂಥರ ಆಗಿತ್ತು, ಹಾಗಾಗಿ ಕಟ್ ಮಾಡಿದ್ದು. ಇನ್ನೂ ಕೂಡ ಹಣ್ಣಾಗಬೇಕಿತ್ತು, ಆದರೂ ತುಂಬ ಟೇಸ್ಟಿ ಉಂಟು. ಇದರದ್ದು ಬೀಜವನ್ನು ಹಾಕಿ ನಮ್ಮಲ್ಲಿ ಸಹ ಗಿಡ ಮಾಡಬೇಕು ಅಂತ ಅಕ್ಕ ತಂದದ್ದು. ಹಾಗೆ ಅವಳು ವ್ಲಾಗಲ್ಲಿ ನೋಡ್ತಾಳಲ್ಲ, ಅವಳಿಗೆ ಗೊತ್ತಾಗಲಿ ಹಣ್ಣಾಗಿದೆ ಅಂತೇಳಿ. ಹಾಗೆ ನಮ್ಮಲ್ಲಿ ಮೇಸ್ತ್ರಿ ಬಂದಿದ್ರಲ್ಲ, ಅವರು ಕೂಡ ತಿಂದರು. ನಮ್ಮ ಟಿಂಕಿ ಕೂರ ಒಂದೊಂದು ಪೀಸ್ ತಿಂದರು. ಹಾಗೆ ಇನ್ನು ನಾವಿದು ಉಳಿದ ಪೀಸನ್ನು ಅಪ್ಪನಿಗೂ ನನಗೂ. ಟಿಂಕಿ ಕೂರ ಇಬ್ಬರು ಇದ್ದಾರೆ ಇಲ್ಲೇ ಬಾಗಿಲಲ್ಲಿ. ನೋಡಿ ಇವ್ರಿಗೊಂದು ಪೀಸ್ ಹಾಕಬೇಕಷ್ಟೇ ಇನ್ನು. ಟಿಂಕಿ ನೋಡಿ ಕೂರ ಅಲ್ಲಿ ಹೋಗಿ ತಗೊಂಡು ತಿಂತಿದ್ದಾನೆ ನೋಡಿ, ಅಲ್ಲಿದ್ದಾನೆ. ಇಬ್ಬರಿಗೂ ಹಾಕಿ ಆಯಿತು. ಇವನಂತೂ ಪಪ್ಪಾಯಿ ಪ್ರಿಯ. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishna_nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.